ನಮಸ್ತೆ ಸಮಸ್ತ ಸಾರಿಗೆ ನೌಕರ ಬಂಧುಗಳೇ. ಕರ್ನಾಟಕದ ಸಾರಿಗೆ ಇಲಾಖೆಯ ಇತಿಹಾಸದಲ್ಲೇ ಎರಡು ಸಾವಿರದ ಇಪ್ಪತ್ತರ ಡಿಸೆಂಬರ್ ಮತ್ತು ಎರಡು ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ ತಿಂಗಳುಗಳು ಎಂದಿಗೂ ಮರೆಯಲಾಗದ ದಿನಗಳು. ಸಾರಿಗೆ ನೌಕರರು ಒಗ್ಗಟ್ಟು ಪ್ರದರ್ಶಿಸಿ ರಸ್ತೆಗಿಳಿದಿದ್ದರು. ಅವರ ಒಂದೇ ಕೂಗು, ನಮ್ಮನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಿ, ಸಾರಿಗೆ ನೌಕರರು ಸರ್ಕಾರಿ ನೌಕರರಾಗಬೇಕು. ಇದು ಘೋಷವಾಕ್ಯ ಕರ್ನಾಟಕದ ತುಂಬ ಮಾರ್ದನಿಸಿತ್ತು. ಆದರೆ ಹದಿನೈದು ದಿನಗಳ ಕಾಲ ಬಸ್ ನಿಲ್ಲಿಸಿ ಇಷ್ಟೆಲ್ಲ ಹೋರಾಟ ಮಾಡಿದರೂ ಕೊನೆಗೆ ಆ ಮುಷ್ಕರ ಅಂದುಕೊಂಡ ಫಲಿತಾಂಶ ನೀಡಲಿಲ್ಲ. ಅಷ್ಟಕ್ಕೂ ಆ ಐತಿಹಾಸಿಕ ಹೋರಾಟ ವಿಫಲವಾಗಿದ್ದು ಏಕೆ? ಸರ್ಕಾರ ನೌಕರರನ್ನು ಮಣಿಸಿದ್ದು ಹೇಗೆ? ಈ ವಿಡಿಯೋದಲ್ಲಿ ನಾವು ಕೂಟದ ಮುಷ್ಕರ ವಿಫಲವಾಗಲು ಕಾರಣವಾದ ಪ್ರಮುಖ ಅಂಶಗಳನ್ನು ಎಳೆ ಎಳೆಯಾಗಿ ತಿಳಿಯೋಣ ಬನ್ನಿ. ದಯವಿಟ್ಟು ಈ ವಿಡಿಯೋವನ್ನು ನೋಡುತ್ತಿರುವ ನನ್ನ ಆತ್ಮೀಯ ನೌಕರ ಮಿತ್ರರೇ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಹೆಚ್ಚಿನ ನೌಕರರಿಗೆ ಈ ವಿಷಯ ಕುರಿತು ತಿಳಿದುಕೊಳ್ಳಲು ಸಹಾಯವಾಗುತ್ತದೆ. ಮಿತ್ರರೇ, ಈಗ ವಿಷಯಕ್ಕೆ ಬರೋಣ. ಕೂಟದ ಮುಷ್ಕರಕ್ಕೆ ಮೊದಲ ಹಿನ್ನಡೆಯೇ ಅವಾಸ್ತವಿಕ ಬೇಡಿಕೆ. ಅಂದರೆ ನಿಗಮ ಮಂಡಳಿಯ ನೌಕರರನ್ನು ಏಕಾಏಕಿ ಸರ್ಕಾರಿ ನೌಕರರು ಎಂದು ಘೋಷಿಸುವುದು ಅಥವಾ ನೇರವಾಗಿ ಆರನೇ ವೇತನ ಆಯೋಗ ಜಾರಿ ಮಾಡುವುದು ತಾಂತ್ರಿಕವಾಗಿ ಹಾಗೂ ಕಾನೂನಾತ್ಮಕವಾಗಿ ಕಷ್ಟ ಸಾಧ್ಯವಾಗಿತ್ತು. ಎರಡನೇ ಅಂಶ ನೋಡೋದಾದರೆ ಕೋವಿಡ್ ಸಮಯ. ಎರಡು ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ ಮುಷ್ಕರದ ಸಮಯದಲ್ಲಿ ರಾಜ್ಯದಲ್ಲಿ ಕೋವಿಡ್ ಎರಡನೇ ಅಲೆ ಜೋರಾಗಿ ಎಲ್ಲೆಡೆ ಸಾವು ನೋವುಗಳು ಹೆಚ್ಚಿತ್ತು. ಸಾರ್ವಜನಿಕರು ಪರದಾಡುತ್ತಿದ್ದರು. ಸರ್ಕಾರಕ್ಕೂ ಕೂಡ ಸಂಸ್ಥೆಯ ಬಸ್ಗಳು ಓಡದೆ ನಿಂತರೆ ಸಾಕು, ನೌಕರರಿಗೆ ಸಂಬಳ ಕೊಡುವುದು ತಪ್ಪುತ್ತದೆ, ಮುಷ್ಕರ ಮಾಡಿದರೆ ಮಾಡಲಿ ಎನ್ನುವ ಅಭಿಪ್ರಾಯಕ್ಕೆ ಬಂದಂತಿತ್ತು. ಹಾಗೂ ಐವತ್ತು ಪರ್ಸೆಂಟ್ ಬಸ್ಗಳಷ್ಟೇ ಓಡಾಡುತ್ತಿದ್ದ ಕಾರಣ ಕೊರೋನಾ ಮುನ್ನೆಚ್ಚರಿಕೆಯಾಗಿ ಜನರು ಕೂಡ ವಿಪರೀತ ಎನ್ನುವಂತೆ ಓಡಾಡದೆ ಭಯಭೀತರಾಗಿ ಮನೆಗಳಲ್ಲೇ ಕುಳಿತಿದ್ದು ಕಾರಣ ಸರ್ಕಾರದ ಮೇಲೆ ಒತ್ತಡ ಬೀಳುವಂಥ ಸಂದರ್ಭವೇ ಸೃಷ್ಟಿಯಾಗಲಿಲ್ಲ. ಇನ್ನು ಮೂರನೇ ಅಂಶ ನೋಡೋದಾದರೆ ಹೊರಗಿನ ನಾಯಕತ್ವ. ಕೋಡಿಹಳ್ಳಿ ಚಂದ್ರಶೇಖರ್ ಅವರು ರೈತ ನಾಯಕರಾಗಿದ್ದರು. ಸಾರಿಗೆ ಇಲಾಖೆಯ ಯಾವುದೇ ಆಗುಹೋಗುಗಳು, ಆರ್ಥಿಕ ವಿಷಯಗಳು, ರೀತಿ ನೀತಿಗಳ ಅರಿವೇ ಅವರಿಗಿರಲಿಲ್ಲ. ಅಂತಹವರನ್ನು ಬಿಟ್ಟು ಸಂಧಾನಕ್ಕೆ ಬನ್ನಿ ಎನ್ನುವುದು ಆಗಿನ ಸರ್ಕಾರದ ವಾದವಾಗಿತ್ತು. ಸರ್ಕಾರ ಅವರೊಂದಿಗೆ ಮಾತುಕತೆ ನಡೆಸಲು ನಿರಾಕರಿಸಿತು. ನಾಲ್ಕನೇ ಅಂಶ ನೋಡೋದಾದರೆ ಮಾನ್ಯತೆ ಇಲ್ಲದ ಸಂಘ. ಮುಷ್ಕರದ ನೇತೃತ್ವ ವಹಿಸಿದ್ದ ಸಾರಿಗೆ ನೌಕರರ ಕೂಟಕ್ಕೆ ಸರ್ಕಾರದಿಂದ ಅಧಿಕೃತ ಮಾನ್ಯತೆ ಇರಲಿಲ್ಲ. ಹೀಗಾಗಿ ಇದನ್ನು ಅಧಿಕೃತ ಮುಷ್ಕರ ಎಂದು ಪರಿಗಣಿಸಲೇ ಇಲ್ಲ.
ಈ ಸಂಘದಿಂದಲೂ ಕೂಡ ಸರ್ಕಾರವನ್ನು ಬಿಗಿಪಟ್ಟು ಹಿಡಿದು ಕೇಳುವಂಥ ನಾಯಕರಾಗಲಿ ಹಾಗೂ ನಾಯಕರ ತಿಳುವಳಿಕೆ ಕೊರತೆ ಎದ್ದು ಕಾಣುತ್ತಿತ್ತು. ಇನ್ನು ಮುಂದಿನ ಅಂಶ ಯಾವುದು ಅಂತ ನೋಡೋದಾದರೆ, ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಅಂಶ, ಒಗ್ಗಟ್ಟಿನ ಕೊರತೆ. ಸಾರಿಗೆ ನೌಕರರಲ್ಲಿ ಅನೇಕ ಯೂನಿಯನ್ಗಳಿವೆ. ಉದಾಹರಣೆಗೆ A I T U C, C I T U C, Mazdoor Sangh ಇತ್ಯಾದಿ. ಹಳೆಯ ಯೂನಿಯನ್ಗಳ ನಾಯಕರಿಗೂ ಮತ್ತು ಹೊಸದಾಗಿ ಹುಟ್ಟಿಕೊಂಡ ನೌಕರರ ಕೂಟದ ನಾಯಕರಿಗೂ ಸಮನ್ವಯದ ಕೊರತೆ ಇತ್ತು. ಸಮನ್ವಯ ಎನ್ನುವುದಕ್ಕಿಂತ ಪ್ರತಿಷ್ಠೆ ಹಾಗೂ ಅಹಂ ಪ್ರತಿ ನಾಯಕರಲ್ಲೂ ಇತ್ತು. ಹಾಗಾಗಿ ಮುಷ್ಕರ ಹಳ್ಳ ಹಿಡಿಯಲು ಈ ಒಂದು ಅಂಶವು ಪ್ರಮುಖ ಕಾರಣವಾಯಿತು. ಇನ್ನು ಸರ್ಕಾರ ಈ ಮುಷ್ಕರವನ್ನು ಹತ್ತಿಕ್ಕುವುದಕ್ಕೆ ಏನೇನೆಲ್ಲ ಮಾಡಿತು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಸರ್ಕಾರ ಖಾಸಗಿ ಬಸ್ಗಳು, ಮ್ಯಾಕ್ಸಿ ಕ್ಯಾಬ್ಗಳು ಮತ್ತು ರೈಲುಗಳ ಮೂಲಕ ಸಾರಿಗೆ ವ್ಯವಸ್ಥೆಯನ್ನು ಸುಗಮಗೊಳಿಸಿತ್ತು. ಸರ್ಕಾರಕ್ಕೆ ಕೊರೋನಾದ ನಿಯಮಾವಳಿಗಳು ತುಂಬ ಸಹಕಾರಿಯಾಗಿದ್ದವು. ಹಾಗಾಗಿ ಸರ್ಕಾರಕ್ಕೆ ಈ ಮುಷ್ಕರದ ಬಿಸಿ ತಟ್ಟಲೇ ಇಲ್ಲ. ಎಸ್ಮಾ ಜಾರಿ. ಸರ್ಕಾರ ಹಾಗೂ ಆಡಳಿತ ಮಂಡಳಿ ಎಸ್ಮಾ ಕಾಯ್ದೆ ಜಾರಿಗೊಳಿಸಿ ಮುಷ್ಕರವನ್ನು ಕಾನೂನು ಬಾಹಿರ ಎಂದು ಘೋಷಿಸಿದ್ದು ನೌಕರರಲ್ಲಿ ಭಯದ ವಾತಾವರಣ ಮೂಡಿಸಿತು. ಇನ್ನು ಮೂರನೇದಾಗಿ ವೇತನ ಕಡಿತ, ನೋ ವರ್ಕ್ ನೋ ಪೇ. ಮುಷ್ಕರದ ದಿನಗಳಿಗೆ ಸಂಬಳ ನೀಡುವುದಿಲ್ಲ ಎಂದು ಸರ್ಕಾರ ಹೇಳಿದ್ದು ನೌಕರರ ಆರ್ಥಿಕ ಸ್ಥೈರ್ಯವನ್ನು ಕುಗ್ಗಿಸಿತ್ತು. ಆ ಸಮಯದಲ್ಲಿ ಸರ್ಕಾರದ ಅನುದಾನದಿಂದ ಅರ್ಧ ಸಂಬಳ, ಸಂಸ್ಥೆಯಿಂದ ಅರ್ಧ ಸಂಬಳ ನೀಡುತ್ತಿದ್ದು, ಹದಿನೈದು ದಿನಗಳ ಆರ್ಥಿಕ ಸಹಾಯಾನುದಾನ ನೀಡುವುದು ಉಳಿಯಿತು ಎನ್ನುವ ಮನೋಭಾವ ಸರ್ಕಾರದ್ದಾಗಿತ್ತು. ಸರ್ಕಾರ ಹಾಗೂ ಆಡಳಿತ ಮಂಡಳಿ ಜೊತೆ ಸೇರಿ ವರ್ಗಾವಣೆ, ವಜಾ ಮತ್ತು ಅಮಾನತು ಶಿಕ್ಷೆ. ಸಾವಿರಾರು ನೌಕರರನ್ನು, ವಿಶೇಷವಾಗಿ ನಿವೃತ್ತಿಯಂಚಿನಲ್ಲಿರುವವರು, ಲಘು ಕರ್ತವ್ಯ ನಿರ್ವಹಿಸುತ್ತಿರುವಂಥವರನ್ನು ಹಾಗೂ ಪ್ರೊಬೇಷನರಿ ಮತ್ತು ತರಬೇತಿ ನೌಕರರನ್ನು ಕೆಲಸದಿಂದ ವಜಾ ಹಾಗೂ ಅಮಾನತು ಮಾಡಿದ್ದು ನೌಕರರಲ್ಲಿ ತೀವ್ರ ಆತಂಕ ಮೂಡಿಸಿತು. ಮುಷ್ಕರದಲ್ಲಿ ಮುಂದಾಳತ್ವ ವಹಿಸಿದ ನೌಕರರನ್ನು ದೂರದ ಊರುಗಳಿಗೆ ವರ್ಗಾವಣೆ ಮಾಡುವ ಮೂಲಕ ನೌಕರರನ್ನು ಹತ್ತಿಕ್ಕಲಾಯಿತು. ಆಡಳಿತ ಮಂಡಳಿಯಿಂದ ಒಡೆದು ಆಳುವ ನೀತಿ. ಸರ್ಕಾರ ಹಾಗೂ ಆಡಳಿತ ಮಂಡಳಿಯು ಕೆಲವು ನೌಕರರಿಗೆ ಪೊಲೀಸ್ ರಕ್ಷಣೆ ನೀಡಿ ಬಸ್ ಓಡಿಸುವಂತೆ ಪ್ರೇರೇಪಿಸಿತು. ಕೆಲವು ಕಾರಣಗಳಿಗೆ ಈ ಮೊದಲು ವಜಾ ಅಮಾನತುಗೊಂಡ ನೌಕರರಿಗೆ ಬೇಷರತ್ತಾಗಿ ಕರ್ತವ್ಯ ನೀಡಿ ಮುಷ್ಕರದ ಸಮಯದಲ್ಲಿ ವಾಹನ ಚಾಲನೆ ಮಾಡಿಸಲಾಯಿತು. ಇದು ಮುಷ್ಕರ ನಿರತ ನೌಕರರ ಆತ್ಮವಿಶ್ವಾಸವನ್ನು ಕುಗ್ಗಿಸಿತು. ಇನ್ನು ಸಂಘಟನೆ ಹಾಗೂ ಸರ್ಕಾರಗಳನ್ನು ಹೊರತುಪಡಿಸಿ ಇತರೆ ಕಾರಣಗಳು ಕೂಡ ಈ ಮುಷ್ಕರ ವಿಫಲತೆಗೆ ಕಾರಣವಾದವು. ಅವು ಯಾವುವು ಅಂತ ನೋಡೋದಾದರೆ, ಮೊದಲನೇದಾಗಿ ನ್ಯಾಯಾಲಯದ ಆದೇಶ.
ಮುಷ್ಕರ ಹದಿನೈದು ದಿನಗಳ ಕಾಲ ಮುಂದುವರೆದ ಸಂದರ್ಭದಲ್ಲಿ ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಅಡಿಯಲ್ಲಿ ಅರ್ಜಿ ಹಾಕಿ ವಿಚಾರಣೆ ನಡೆಸಿ ಕೂಡಲೇ ಮುಷ್ಕರ ಹಿಂತೆಗೆದುಕೊಂಡು ತಕ್ಷಣದಿಂದಲೇ ಕೆಲಸಕ್ಕೆ ಹಾಜರಾಗುವಂತೆ ತಾಕೀತು ಮಾಡಲಾಯಿತು. ಮುಷ್ಕರದಿಂದ ಏನನ್ನೂ ಸಾಧಿಸಲಾಗದೆ ಮುಂದೇನು ಎನ್ನುವಂತೆ ದಿಕ್ಕು ತೋಚದೆ ನಿಂತಿದ್ದ ಮುಷ್ಕರದ ಮುಂದಾಳತ್ವ ವಹಿಸಿದ್ದ ನಾಯಕರಿಗೆ ಇಷ್ಟು ಸಾಕಾಗಿತ್ತು. ಕನಿಷ್ಠ ಪಕ್ಷ ಮುಷ್ಕರದಿಂದ ವಜಾ, ಅಮಾನತು, ವರ್ಗಾವಣೆಗೊಂಡ ನೌಕರರನ್ನು ಬೇಷರತ್ತಾಗಿ ಕರ್ತವ್ಯಕ್ಕೆ ನಿಯೋಜನೆ ಮಾಡಿಸಿಕೊಳ್ಳುವ ಆದೇಶವನ್ನೂ ಕೂಡ ಪಡೆಯದೆ ತಕ್ಷಣವೇ ಮುಷ್ಕರವನ್ನು ಮೊಟಕುಗೊಳಿಸಿ ಕರ್ತವ್ಯಕ್ಕೆ ಹಾಜರಾದರು. ಇದು ನೌಕರರಿಗೆ ತುಂಬ ದೊಡ್ಡ ಹಿನ್ನಡೆಯಾಗಿ ಪರಿಣಮಿಸಿತು. ಮಾಧ್ಯಮಗಳ ಪಾತ್ರ. ಕೂಟದ ಮುಷ್ಕರದ ಸಮಯದಲ್ಲಿ ಯಾವ ಮಾಧ್ಯಮಗಳು ಕೂಡ ನೌಕರರ ಪರವಾಗಿ ಸುದ್ದಿ ಬಿತ್ತರಿಸಲೇ ಇಲ್ಲ. ಕೊರೋನಾ ಸಮಯದಲ್ಲಿ ಇದೆಲ್ಲ ಬೇಡವಾಗಿತ್ತು, ಸಾರ್ವಜನಿಕರು ಮೊದಲೇ ತೊಂದರೆಯಲ್ಲಿರುವುದು, ಅವರನ್ನು ಇನ್ನೂ ತೊಂದರೆಗೆ ಸಿಲುಕಿಸಿದ್ದಾರೆ ಎಂದು ಸಾರಿಗೆ ನೌಕರರ ಮೇಲೆ ನೆಗೆಟಿವ್ ಒಪಿನಿಯನ್ ಬರುವಂತೆ ಬಿಂಬಿಸಲಾಯಿತು. ಈ ವಿಷಯದಲ್ಲಿ ಮಾಧ್ಯಮಗಳು ಕೂಡ ನೌಕರರ ಬೇಡಿಕೆಗಳು ಅವಾಸ್ತವಿಕ ಎನ್ನುವಂತೆ ಬಿಂಬಿಸುವಲ್ಲಿ ಯಶಸ್ವಿಯಾದವು. ಆರ್ಥಿಕ ಸಂಕಷ್ಟ. ಸಾರಿಗೆ ನೌಕರರು ದಿನನಿತ್ಯದ ಸಂಬಳದ ಮೇಲೆ ಅವಲಂಬಿತವಾದವರು. ಹದಿನೈದು ದಿನಗಳ ಕಾಲ ಸಂಬಳವಿಲ್ಲದೆ ಜೀವನ ನಡೆಸುವುದು ನೌಕರರಿಗೆ ಅಸಾಧ್ಯವಾಯಿತು. ಅಂತಿಮವಾಗಿ ರಾಜಕೀಯ ಇಚ್ಛಾಶಕ್ತಿ. ಅಂದಿನ ಸರ್ಕಾರವು ಯಾವುದೇ ಕಾರಣಕ್ಕೂ ಈ ಮುಷ್ಕರಕ್ಕೆ ಮಣಿಯಬಾರದು ಎಂಬ ದೃಢ ನಿರ್ಧಾರಕ್ಕೆ ಬಂದಿತ್ತು. ಬರಲು ಕೊರೋನಾ ಸಂದರ್ಭವೂ ಪೂರಕವಾಗಿತ್ತು. ಕೊರೋನಾ ಇದ್ಯಾವುದನ್ನು ಕಾರಣ ನೀಡಿ ಸರ್ಕಾರ ನೌಕರರ ಮನವೊಲಿಸುವ ಕನಿಷ್ಠ ಪ್ರಯತ್ನ ಕೂಡ ಮಾಡಲಿಲ್ಲ. ಒಟ್ಟಾರೆಯಾಗಿ ಹೇಳೋದಾದರೆ ಸ್ನೇಹಿತರೆ, ನೌಕರರ ಹೋರಾಟ ನ್ಯಾಯಯುತವಾಗಿತ್ತಾದರೂ ಸರ್ಕಾರದ ಬಿಗಿಪಟ್ಟು, ಸರಿಯಾದ ಪ್ಲಾನಿಂಗ್ ಇಲ್ಲದ ನಾಯಕತ್ವ ಮತ್ತು ಆರ್ಥಿಕ ಅಸಹಾಯಕತೆಗಳು, ನಿಷ್ಕಾರುಣ್ಯ ನೀತಿಗಳು ಸೇರಿ ಈ ದೊಡ್ಡ ಹೋರಾಟವು ನೌಕರರ ಒಳಿತಿಗಾಗಿ ಏನನ್ನೂ ಪಡೆಯದೆ ವಿಫಲಗೊಂಡಿತು. ಅಂದು ನೂರಾರು ನೌಕರರು ಕೆಲಸ ಕಳೆದುಕೊಂಡು ಬೀದಿಗೆ ಬಿದ್ದಿದ್ದು ದುರಂತ. ಈ ಮುಷ್ಕರವು ಇತಿಹಾಸದ ಪುಟದಲ್ಲಿ ಸೇರಿಹೋಯಿತು. ಸ್ನೇಹಿತರೆ, ಈ ಬಗ್ಗೆ ನಿಮಗೇನು ಅನಿಸುತ್ತದೆ? ಮುಂದಿನ ದಿನಗಳಲ್ಲಿ ಸಾರಿಗೆ ನೌಕರರ ಹೋರಾಟದ ದಾರಿ ಹೇಗಿರಬೇಕು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿ ಸಾರಿಗೆ ನೌಕರರ ಪರವಾದ ಮಾಹಿತಿಗಾಗಿ ನಮ್ಮ ಈ ಸಾರಿಗೆ ಕೂಗು ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾರ್ಮಿಕ.